Sudeep ಮತ್ತು ದರ್ಶನ್ ಕಂಪ್ಯಾರಿಸನ್ ಬಂದರೆ ಮೊದಲು ರಿಯಲ್ ನೇಮ್ ಅಂತಂದರೆ ಸಂದೀಪ್ ಸಂಜೀವ್, ದರ್ಶನ್ ತೂಗುದೀಪ್ ಶ್ರೀನಿವಾಸ್. ಬರ್ತ್ ಪ್ಲೇಸ್ ಬರ್ತ್ ಬಂದ್ಬಿಟ್ಟು second second September nineteen seventy three, sixteen Feb nineteen sixty seven. Height ಬಂದ್ಬಿಟ್ಟು six feet one inches, six feet three inches. Weight ಬಂದ್ಬಿಟ್ಟು seventy five K G, eighty K G. Place of the birth Shivamogga, Kodagu. ಅವರ ತಾಯಿಯ ತಂದೆಯ ಹೆಸರು ಸಂಜೀವ್ ಮಂಜಪ್ಪ, ತೂಗುದೀಪ್ ಶ್ರೀನಿವಾಸ್. ಮದರ್ ನೇಮ್ ಬಂದ್ಬಿಟ್ಟು ಸರೋಜಾ ಮೀನಾ. ವೈಫ್ ಬಂದ್ಬಿಟ್ಟು Priya Sudeep, Vijay Lakshmi. Married year two thousand eleven, two thousand one, two thousand. Debut ಬಂದ್ಬಿಟ್ಟು nineteen ninety seven, nineteen ninety seven. First movie Thayavva Mahabharata. Total movie ಐವತ್ನಾಲ್ಕು ಐವತ್ತಾರು, ಬ್ಲಾಕ್ ಬಸ್ಟರ್ ಐದು ಆರು, ಫ್ಲಾಪ್ ಹದಿನಾಲ್ಕು ಹದಿನೆಂಟು. ಪೇಡ್ ಮೂವಿ ಹದಿನೈದು ಕೋಟಿ ಹದಿನೈದು ಕೋಟಿ. ನೆಟ್ವರ್ತ್ ಬಂದ್ಬಿಟ್ಟು ಇನ್ನೂರು ಕೋಟಿ ಇನ್ನೂರು ಕೋಟಿ. ಹೈಯೆಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು ವಿಕ್ರಾಂತ್ ರೋಣ, ಕಾಟೇರ. ಈ ಈ ಕಂಪ್ಯಾರಿಸನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸುದೀಪ್ ಮತ್ತು ದರ್ಶನ್ ಅಪ್ಕಮಿಂಗ್ ಮೂವೀಸ್ ಎಲ್ಲ ಎಲ್ಲ ವಿಡಿಯೋಗಳು ನಮ್ಮ ಚಾನಲಲ್ಲಿ ಸಿಗುತ್ತದೆ. ಸ್ಕ್ರೋಲ್ ಮಾಡ್ತಾ ಹೋಗಿ, ನಮ್ಮ ಚಾನಲಲ್ಲಿ ಸಿಗುತ್ತದೆ. Thanks for watching.